ಕಾರ್ಯವಿಧಾನದಲ್ಲಿ ಜಾರಿಗೊಳ್ಳುತ್ತಾ ಇದೆ ಅಲ್ಲಿಗೆ ಕನೆಕ್ಟ್ ಆಗಿ ಜಿಲ್ಲಾ ಗ್ರಾಮ ಸಭೆಗಳಲ್ಲಿ ಹಾಗೂ ಪಾಕ್ ಜಿಲ್ಲಾ ಮಟ್ಟದ ನಮ್ಮ ಫುಟ್‌ಬಾಲ್ ಟೂರ್ನಮಲ್ಲಿ ಸೇರಿದಂತ ಮೂರು ತಂಡಗಳ ಹಿಂದೆ ಅದิบಂತಕದ ಹೇಳಕನ್ನು ಒಂದು ದುರುದ್ದೇಶ ಅಂತ ಹೇಳಿ ಬೆಳಗಾವಿ ದೇಶದಿಂದ ದೇಶದಿಂದಾಗ ಪ್ರವಾಸ ಮುಗಿಸಿದ ಮಕ್ಕಳು ಏನು ಮುಸ್ಕೊಂಡು ಹೋಗ್ರು ಅದೊಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸೌಧ ಕಳ್ಕೊತ ಒಂದು ಘಟನೆ ಗಾಂಧಿ ಮುಂದೆ ಪಾಠಕ್ಕೆ ಹೋಗಿ ಅವ್ನೆಲ್ಲಾ ರೀತಿಯಿಂದ ಸರಿಪಡಿಸಿ ಮಕ್ಕಳ ತಂದು ಈ ಮಕ್ಕಳನ್ನ ಪೇರೆಂಟ್ಸ್ ಗೆ ಇದ್ ಮಾಡಿ ಸಫರ್ ಮಾಡಿ ನಾನು ಸಿ ಎಂ ಅವರನ್ನ ಪರ್ಸನಲ್ ಮೀಟ್ ಮಾಡಿ ಇದ್ರ ಆಗಿದೆ ಅಂತ ಹೇಳ್ಕೊಂಡಾಗ ಸಿ ಎಂ ಅವರು ಐದು ಲಕ್ಷ ರೂಪಾಯಿ ನಾನಲ್ಲಿ ಮಕ್ಕಳಿಗೆ ಮಾಡಬೇಕು ಅದಲ್ಲದೆ ನನ್ನ ವೈದ್ಯ ಸ್ವಲ್ಪ ಸಹಾಯ ಮಾಡಿ ಏನು ಎಷ್ಟೇ ಖರ್ಚು ಮಾಡಿದ್ರು ಕೂಡ ಮಕ್ಕಳಿಗೆ ನಾನು ತಂದು ಕೊಡೋಕ್ಕಾಗಲ್ಲ ಅಂತ ಮುರಾಜಿ ಮಕ್ಕಳು ಟಾಪ್ ಮಕ್ಕಳು ರಾತ್ರಿ ಎರಡು ದಿವಸಕ್ಕೆ ಮತ್ತೊಂದು ಗಂಟೆ ನಡೀತು ಅವತ್ತು ಅಧಿವೇಶನದಲ್ಲಿದ್ದಾಗ ನಾನು

ಏನೋ ಹೋಗಿ ಹೋಗಿ ನಿಂತವಕ್ಕೆ ಹೇಗೆ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕ್ಯಾಬಿನೆಟಲ್ಲಿ ಬರ್ತಾ ಎಷ್ಟಾಗ ಆದರೆ ಅಪಘಾತದಲ್ಲಿ ಆದೋರಿಗೆ ಸಿ ಎಂಟ್ ಕೊಡಂಗಿಲ್ಲ ರಿಕ್ವೆಸ್ಟ್ ಮಾಡಿ ತುಂಬ ಕೂಲಿ ಕಾರ್ಯ ಮಾಡಲೇಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ ಡಿ ಸಿ ವರ್ಗ ಡಿ ಸಿ ಇಂದ ಬೇಗ ಫಾಲೋ ಮಾಡಿ ಅದನ್ನ ವ್ಯವಸ್ಥೆ ಮಾಡಿಕೊಡ್ತು ಬಹುಶಃ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಬ್ಬ ಶಾಸಕನಿಗೆ ಧನ್ಯವಾದಗಳು ಇಷ್ಟಪಡ್ತೀನಿ ನಿಮ್ಮ

ಸೊ ನೆನ್ನೆ ಕೂಡ ಎಂಟು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ನಮ್ಮ ಹರೀಶ್ ಗೌಡರಂತಹ ಕನ್ನಡ ಹರೀಶ್ ಗೌಡರು ಅಪ್ಪ ಆಟೋ ಬದಲಾವಣೆ ಇದೆ ಇದರಲ್ಲಿ ಸಂಜೆ ಸುಮಾರು ಮೂವತ್ತೆರಡು ಲಕ್ಷ ನಿನ್ನೆ ಎಂಟು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ಅದಕ್ಕೆ ಖುಷಿ ಕೊಡ್ತಕ್ಕಂಥ ವಿಷಯ ಆದರೂ ಕೂಡ ವರ್ಕ್ ಆಗಲಿ ಅವ್ರಿಗೆ ಆಟೋ ಸೆಟ್ ಆಗಿ ಅವ್ರಿಗೆ ಮತ್ತೆ ಮನುಷ್ಯ ಆಚೆ ಬರಲಿ ಅಂತ ಹೇಳಿ ಸೊ ಅದರಿಂದ ಏನೇ ಒಂದು ಅವರಿಗೆ ಕುಟುಂಬಕ್ಕೆ ಶಾಂತಿ ಸಿಗುವಂತ ಇದಾಗಲಿ ಅವರು ಬರ್ತಕ್ಕಂಥ ಭಗವಂತ ಕೊಡಲಿ ಅಂತ ಹೇಳ್ತಾ ಏನೇ ಒಂದು ತಲಾ ಎರಡು ಲಕ್ಷ ರೂಪಾಯಿ ದೇವತೆಗಳನ್ನು ಕಳಿಸ್ಕೊಳ್ತಾ ಇದ್ದಾರೆ ನಾನು ಗಂಡಾಧಿಕಾರಿಗಳು ಮತ್ತು ನಮ್ಮ ಜೀವಿಸಿ ನಮ್ಮದು ಸೊ ಇವರು ಕೂಡ ಸೇರಿ ಇದನ್ನು ಕೊಡಬೇಕಂತ ಕೇಳ್ತಾರೆ ದಯವಿಟ್ಟು ಎಲ್ಲರೂ ನಮ್ಮ ಫಲಾನುಭವಿಗಳು Петра Кенченов, дека пастур барвени. Пастур? Санјен Кумар. Санјен